ಮಲ್ಲೇಶ್ ಅವರಿಗೆ ಮೊದಲನೇದಾಗಿ ನನ್ನಿಂದ ಈ ಸನ್ಮಾನ. ದೇವರಿವ್ರಿಗೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಸ್ವಲ್ಪ ಶಕ್ತಿ ಕೊಡಲಿ. ಅದೇ ರೀತಿ ದಾನಿಗಳು ಸಹ ಕೈ ಜೋಡಿಸಿ ನಿರಂತರ ಎಲ್ಲ ಇದು ಇವರು ಜೀವ ಇರೋರ್ಗು ಮತ್ತೆ ಬೇರೆಯವ್ರು ಉಟ್ಕೊಂಡು ಇದು ನಿರಂತರವಾಗಿ ಇರಬೇಕು, ಸದ್ಯಕ್ಕೆ ಸ್ಥಗಿತ ಆಗಬಾರ್ದು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Start sir.
ನಮಸ್ಕಾರ. ಈಗಿನ 1923ನೇ ದಿನ ಅನ್ನದಾಸೋಹ ಏನೇ ಹಮ್ಮಿಕೊಂಡಿದ್ದಾರೋ ಈ ಕಾರ್ಯಕ್ರಮನ ಮಲ್ಲೇಶ್ ಅವ್ರಿಗೆ ಫಸ್ಟು ಶುಭ ಹಾರೈಸಬೇಕು. ಯಾಕೆಂದರೆ ಈ ಕಾರ್ಯಕ್ರಮಕ್ಕೆ ಇಷ್ಟು ದಿವಸ ಈ ಅನ್ನದಾಸೋಹ ನಡೀತಾ ಇದೆ ಅಂದರೆ ಅದು ಸಾಮಾನ್ಯದಲ್ಲ. ಇದು ಇನ್ನೂ ಇನ್ನೂ ಜಾಸ್ತಿ ಆಗಲಿ ಅಂತ ನಮ್ಮ ಅನಿಸಿಕೆ ಇದೆ. ನಾವು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಇಂಥದ್ದು ಇನ್ನೂ ಚೆನ್ನಾಗಿ ಆಗಬೇಕು ಅಂತ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ.
ಇವತ್ತು ಏನು ನಮ್ಮ ಮಲ್ಲೇಶ್ ಅವರು 1923ನೇ ದಿವಸದ್ದು ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಅದಕ್ಕೆಲ್ಲರೂ ಬಂದಿದ್ವಿ. ಆ್ಯಕ್ಚುಲಿ ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತಾರೆ. ಯಾವುದೇ ದಾನಗಳಲ್ಲಿ ಸ್ಪೆಷಲ್ ಅಂದರೆ ಅದು ಅನ್ನದಾನ. ಅದರಲ್ಲಿ ಅವರು 1923 ಅಂದರೆ ಅದು ಇನ್ಫಿನಿಟಿ ಥರ ನಡ್ಕೊಂಡು ಹೋಗಲಿ ಅಂತ ನಮ್ಮ ಆಶಯ. ಸೊ ನಾವೆಲ್ಲರೂ ಇವತ್ತು ಇಲ್ಲಿ ಶ್ರೀ ಚಿತ್ರತಂಡ ಬಂದು ನಮ್ಮ ಸಂತೋಷನ ಹಂಚ್ಕೊಂಡಿದ್ದೀವಿ. ಆ್ಯಕ್ಚುಲಿ ದೊಡ್ಡಬಳ್ಳಾಪುರದಲ್ಲಿ ಶೂಟ್ ಮಾಡಬೇಕು ಅಂತ ಎಲ್ಲ ಬಂದಿದ್ವಿ. ಸೊ ಇಲ್ಲಿ ಈ ಥರ ಕಾರ್ಯಕ್ರಮದಲ್ಲಿ ಬಂದು ಅಟೆಂಡ್ ಮಾಡಿ ನಮ್ಗೆ ತುಂಬ ಸಂತೋಷ ಇದೆ. ಆಮೇಲೆ ಇವಾಗ ನಮ್ಮದು ಆಗಸ್ಟಿಂದ ಶೂಟ್ ಸ್ಟಾರ್ಟ್ ಆಗ್ತಿದೆ. ಇವರು ರಾಗಿಣಿಯವರು ಲೀಡಲ್ಲಿ ಇದು ಮಾಡ್ತಿದ್ದಾರೆ, ಮತ್ತು ಸುಧೀರ್ ಸರು ಲೀಡಲ್ಲಿ, ಅವರೇ ಪ್ರೊಡ್ಯೂಸರ್ ಕೂಡ. ಸೊ ಆಗಸ್ಟಿಂದ ಶೂಟ್ ಮಾಡ್ತಾ ಇದೀವಿ. ಅವ್ರದ್ದೊಂದು ಸಿನಿಮಾ ರಿಲೀಸ್ಗಿದೆ, ಅದು ಮುಗ್ದಿದ ತಕ್ಷಣ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಪ್ರಿಯಾಂಕಾ ಮೇಡಮ್ ಅವ್ರದ್ದು ರಿಲೀಸ್ ಆಗಿದ ತಕ್ಷಣ ನಮ್ಮದು ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಮಲ್ಲೇಶ್ ಅವ್ರದ್ದು ಅಷ್ಟೇ ಅಲ್ಲ ಪ್ರೋಗ್ರಾಮ್, ಇದು ಸಾರ್ವಜನಿಕರ ಪ್ರೋಗ್ರಾಮ್ ಥರ ಮಾಡಿದ್ದಾರೆ. ಸೊ ಇದು ಹಂತ ಹಂತವಾಗಿ ಅತಿ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ನಮ್ಮೆಲ್ಲರ ಆಶಯ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. Thank you very much.
Mallesh ಅವರ ಏನು ಈ ದರ್ಗಾ ಜೋಗಳ್ಳಿ ಅನ್ನದಾಸೋಹ ಸಂಸ್ಥೆಯ ಈ ಒಂದು 1923ನೇ ದಿನದ ಅಂಗವಾಗಿ ನಡೆದಂಥ ಕಾರ್ಯಕ್ರಮ ಇವತ್ತು ನಿಜವಾಗೂ ಅಭಿನಂದನಾರ್ಹ ಕಾರ್ಯಕ್ರಮ. ಇನ್ನೂ ಅಭೂತಪೂರ್ವವಾಗಿ ಮುಂದಿನ ದಿನಗಳಲ್ಲಿ ಆಗಲಿ. ಮತ್ತು ಈ ಚಿತ್ರತಂಡದವರು ಬಂದಿರೋದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಳ ಸಂತೋಷ. ದೊಡ್ಡಬಳ್ಳಾಪುರಕ್ಕೂ ಕಲಾವಿದರಿಗೂ ಅವಿನಾಭಾವ ಸಂಬಂಧ. ಅಣ್ಣೂರು KCN ಗೌಡರು ನಿರ್ಮಾಪಿಸಿರುವಂಥ ಬಂಗಾರದ ಮನುಷ್ಯ, ಹುಲಿಯಲ್ಲನ ಮೇವು, ಬಬ್ರುವಾಹನ ಹಲವಾರು ಚಿತ್ರಗಳು ನಿರ್ಮಿಸಿದಂಥ KCN ಗೌಡರು ಊರವರು ನಮ್ಮೂರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಅದೇ ರೀತಿ ಈ ದಿನ ನಮ್ಮ ರುದ್ರೇಶ್ ಅಣ್ಣವರು ನಿರ್ಮಾಪಕರಾಗಿ ಲವ್ ಚಿತ್ರದ ಮೂಲಕ ಒಂದು ಏನು ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಅವ್ರಿಗೂ ಶುಭ ಹಾರೈಸ್ತೀವಿ. ಮತ್ತು ಮಲ್ಲೇಶ್ರವರು ನಿರಂತರವಾಗಿ ಈ ಕಾರ್ಯಕ್ರಮನ ಶ್ರಮದಿಂದ 5 ವರ್ಷಗಳು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇರುವಂಥ ಮಲ್ಲೇಶ್ರವ್ರಿಗೂ ಶುಭ ಆಗಲಿ. ಮುಂದಿನ ದಿನಗಳಲ್ಲಿ ಚಿತ್ರತಂಡ ಇನ್ನೂ ಹೆಚ್ಚು ಕಾರ್ಯಕ್ರಮಕ್ಕೆ ಬಂದು ಇಲ್ಲೇ ಒಂದು ಚಿತ್ರೀಕರಣ ಮಾಡ್ತೀನಿ ಅಂತ ಏನು ಶ್ರೀ ಚಿತ್ರತಂಡದವರು ಆಶ್ವಾಸನೆ ಕೊಟ್ಟಿದ್ದಾರೆ. ಖಂಡಿತ ಆ ಕಾರ್ಯಕ್ರಮ ಬೇಗ ಆಗಲಿ. ನಿಮ್ಮ ಜೊತೆ ಒಳಗೆ ಸದಾ ಇರ್ತೀವಿ. ಮಲ್ಲೇಶ್ವರ ಕಾರ್ಯಕ್ರಮಕ್ಕೆ ಸದಾ ಬೆನ್ನೆಲುಬಾಗಿರ್ತೀವಿ.